Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಾಕಾರ ಪರಮಾತ್ಮನ ಸ್ಮೃತಿಯಲ್ಲಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ವಿಶೇಷವಾಗಿ ಬಾಪ್ ದಾದಾರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ದಿನದ ಅವ್ಯಕ್ತ ಮುರಳಿ ಚಿಂತನೆಯನ್ನು ಅವ್ಯಕ್ತ ಸ್ಥಿತಿಯಲ್ಲಿದ್ದು ನಾವೆಲ್ಲರೂ ಕೂಡ ಮನನ ಚಿಂತನೆಯನ್ನು ಮಾಡೋಣ. ಈ ಒಂದು ಓಂ ಶಾಂತಿ ಟಿವಿಯ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನದ ವರದಾನ. ಈ ದಿನ ಬಾಬಾರವರು ತಿಳಿಸ್ತಾ ಇದ್ದಾರೆ, ಮಾತುಗಳೆಂಬ ಮೋಡವನ್ನು ನೋಡಿ ಗಾಬರಿಯಾಗುವುದಕ್ಕೆ ಬದಲಾಗಿ ಸೆಕೆಂಡಿನಲ್ಲಿ ಕ್ರಾಸ್ ಮಾಡುವಂತಹ ಸಿದ್ಧಿ ಸ್ವರೂಪ ಭವ. ಮಾತುಗಳೆಂಬ ಮೋಡವನ್ನು ನೋಡಿ ಗಾಬರಿಯಾಗುವುದಕ್ಕೆ ಬದಲಾಗಿ ಸೆಕೆಂಡಿನಲ್ಲಿ ಕ್ರಾಸ್ ಮಾಡುವಂತಹ ಸಿದ್ಧಿ ಸ್ವರೂಪ ಭವ. ಯಾರು ಸಿದ್ಧಿ ಸ್ವರೂಪರು ಅಂದರೆ ಯಾವುದೇ ಪರಿಸ್ಥಿತಿಯಲ್ಲೂ ಗಾಬರಿಯಾಗದೆ ಸಾರ ರೂಪದಲ್ಲಿ ಸ್ಥಿರವಾಗಿ ಅಚಲವಾಗಿ ಇರುವವರನ್ನೇ ಸಿದ್ಧಿ ಸ್ವರೂಪರು ಅಂತ ಕರೀತಾರೆ. ಅದಕ್ಕೆ ಬಾಬರವರು ಇವತ್ತು ವಿಶೇಷವಾಗಿ ಯಾವ ಎಚ್ಚರಿಕೆಯ ಮುಖಾಂತರ ಈ ಒಂದು ವರದಾನ ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಹೇಳ್ತಿದ್ದಾರೆ ನೋಡಿ. ಇಂದಿನ ಕಾಲದಲ್ಲಿ ನಾವು ಅನೇಕ ಕತೆಗಳನ್ನು ಕೇಳಿದ್ದೇವೆ. ಸಾಕಷ್ಟು ಜನರು ತಪಸ್ಸನ್ನು ಮಾಡಿ ಉಗ್ರವಾದ ಆಚರಣೆ ವ್ರತಗಳನ್ನು ಮಾಡಿ ಭಗವಂತನಲ್ಲಿ ಮೊರೆ ಇಟ್ಟು ಬಹಳ ಕಠಿಣ ಪರಿಶ್ರಮದಿಂದ ಜಪ ತಪ ಧ್ಯಾನ ವ್ರತಗಳಿಂದ ಒಂದೊಂದು ವರವನ್ನು ಪಡಿತಾ ಇದ್ರು.
ಮತ್ತು ಒಂದೊಂದು ವರಗಳು ಕೂಡ ಪರ್ಟಿಕ್ಯುಲರ್ ಉದ್ದೇಶಕ್ಕಾಗಿಯೇ ಇರ್ತಾ ಇದ್ವು. ಒಂದೊಂದು ಉದ್ದೇಶದಿಂದ ಒಂದೊಂದು ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ತಾ ಇದ್ರು. ಒಂದೊಂದು ಅಸ್ತ್ರ ಒಂದೊಂದನ್ನು ಮಾತ್ರ ಅದು ಸಂಹರಿಸಬಲ್ಲದಾಗಿರುತ್ತೆ. ಅಂದರೆ ಪ್ರತ್ಯೇಕವಾಗಿ ಒಂದೊಂದು ಪರಿಸ್ಥಿತಿಗೆ ಒಂದೊಂದು ಶತ್ರುವಿಗೆ ಅನುಗುಣವಾಗಿ ಒಂದೊಂದು ವರದಾನಗಳನ್ನು ಪ್ರಾಪ್ತಿ ಮಾಡಿಕೊಳ್ತಾ ಇದ್ರು. ನಾವು ಕೇಳಿದಿವಿ, ವರುಣಾಸ್ತ್ರ, ಅಗ್ನಿಯಾಸ್ತ್ರ, ಬ್ರಹ್ಮಾಸ್ತ್ರ, ಈ ರೀತಿಯಾಗಿ ಎಲ್ಲ ಬತ್ತಳಿಕೆಗಳಲ್ಲಿ ಇರುವ ಎಲ್ಲ ಬಾಣಗಳು ಕೂಡ ಯಾವ ಯಾವ ಸಂದರ್ಭಕ್ಕೆ ಯಾವ ಯಾವ ಬಾಣಗಳನ್ನು ಪ್ರಯೋಗ ಮಾಡಬೇಕು ಅನ್ನುವಂಥ ತಿಳುವಳಿಕೆಯಿಂದ ಮಾಡಿದ್ರೇನೆ ಅಲ್ಲಿ ಪರಿಸ್ಥಿತಿ ತಿಳಿಯಾಗುತ್ತೆ, ಶತ್ರು ಸಂಹಾರ ಆಗುತ್ತೆ. ಬದಲಾಗಿ ವರಗಳು ಅಥವಾ ಬಾಣಗಳು ಇದೆ ಅಂತ ಹೇಳಿಬಿಟ್ಟು ಅಗ್ನಿಅಸ್ತ್ರಕ್ಕೆ ಬೆಂಕಿ ಹತ್ಕೊಂಡು ಉರಿತು ಇದ್ದಾಗ ಮತ್ತೊಂದಷ್ಟು ಅಗ್ನಿಅಸ್ತ್ರ ಹಚ್ಚೋದು ಅದು ಉಪಯೋಗಕ್ಕೆ ಬರೋದಿಲ್ಲ. ಹೇಗೋ ಹಾಗೆ ಅಲ್ಲಿಯೂ ಕೂಡ ಒಂದೊಂದು ಶತ್ರುಗಳಿಗೆ ತಕ್ಕಂತೆ ಒಂದೊಂದು ವರದಾನಗಳನ್ನು ಪ್ರಾಪ್ತಿ ಮಾಡಿಕೊಳ್ತಾ ಇದ್ರು. ಅದೇ ತರಹ ಇಲ್ಲಿಯೂ ಸಹ ನಮಗೆ ಬರುವಂಥ ಮುಂದಿನ ದಿನಗಳಲ್ಲಿ ಪ್ರತಿ ಸೆಕೆಂಡಿನ ಪರಿಸ್ಥಿತಿಗಳು ಕೂಡ ವಿಭಿನ್ನವಾಗಿರುತ್ತೆ. ಎಲ್ಲವನ್ನ ಭೇದಿಸಿಕೊಂಡು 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 ಅರ್ಥಾತ್ ನಾವು ಅಚಲರಾಗಿರಲಿಕ್ಕೆ, ಸಾರದಲ್ಲಿ ಇರಲಿಕ್ಕೆ, ಸ್ಥಿರವಾಗಿ ಇರಲಿಕ್ಕೆ ಪರಿಸ್ಥಿತಿಗಳು ನಮ್ಮನ್ನು ಬಿಡುವುದಿಲ್ಲ. ಒಂದಾದ ಮೇಲೆ ಒಂದರಂತೆ ವಿಪರೀತವಾದ ಪರಿಸ್ಥಿತಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ, ನಮ್ಮನ್ನು ಚಂಚಲಗೊಳಿಸಲು. ಬಲೆ ಅದಕ್ಕೆ ನಮ್ಮನ್ನು ಚಂಚಲಗೊಳಿಸುವ ಉದ್ದೇಶ ಇದೆ ಅಂತ ಅಲ್ಲ, ಪರಿಸ್ಥಿತಿ ಆ ರೀತಿಯಾಗಿ ಮಾರ್ಪಾಟಾಗುತ್ತೆ. ವಿಪರೀತವಾಗಿ ಪರಿಸ್ಥಿತಿಗಳಲ್ಲಿ ಏರುಪೇರುಗಳು ಬರುತ್ತೆ. ಆ ಸಮಯದಲ್ಲೂ ಕೂಡ ವಿಪರೀತ ಏರಿಳಿತಗಳ ಮಧ್ಯೆ ನಮ್ಮನ್ನು ನಾವು ತೇಲಿಸಿಕೊಂಡು ದಾಟಿಕೊಂಡು ನಮ್ಮ ಗುರಿಯನ್ನು ನಾವು ಸೇರುವುದರ ಕಡೆಗೆ ಪ್ರಯಾಣವನ್ನು ಸಾಗಿಸಬೇಕಾಗತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಅಸ್ತ್ರಗಳು ನಮಗೆ ಉಪಯೋಗಕ್ಕೆ ಬರುತ್ತೆ. ಅದಕ್ಕೆ ಇವತ್ತಿನ ವರದಾನ ವಿಶೇಷವಾಗಿ ಬಾಬಾರವರು ಕೊಟ್ಟಿರುವ ಉದ್ದೇಶವನ್ನು ನಾನು ಅರ್ಥ ಮಾಡಿಕೊಳ್ಳೋದಾದರೆ, ಮಾತುಗಳೆಂಬ ಮೋಡಗಳಿಂದ ಗಾಬರಿಯಾಗದೇ ಇರಿ. ಮತ್ತೆ ಅದಕ್ಕೆ ವರದಾನದ ವಿವರಣೆಯಲ್ಲಿ ತಿಳಿಸ್ತಾರೆ ಹೆಂಗೆ ಅಂತಂದರೆ, ಸ್ವಯಂ ಪರಮಾತ್ಮ ಬ್ರಹ್ಮ ಬಾಬಾರವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಗುಪ್ತವಾಗಿ ಬಂದು ನಿರಹಂಕಾರಿಯತೆಯಿಂದ ಯಾವುದೇ ಬಣ್ಣ ಬಣ್ಣದ ಮಾತುಗಳನ್ನಾಡದೆ ನೇರವಾಗಿ ಜ್ಞಾನವನ್ನು ಕೊಟ್ಟು ಜ್ಞಾನವನ್ನು ಅರ್ಥ ಮಾಡಿಸುವ ಪ್ರಯತ್ನವನ್ನು ಬಾಬಾರವರು ಮಾಡಿದ್ರು. ಆದರೆ ಬಾಬಾರವರನ್ನೇ ದಂಗು ಬಡಿಸುವಷ್ಟರ ಮಟ್ಟಿಗೆ ಮಾತನಾಡುವಂಥವರು ಇವತ್ತಿದ್ದಾರೆ. ಮಾತಿನಲ್ಲಿ ಮರಳು ಮಾಡಿ ಯಾವುದು ಬೇಕಾದರೂ ಕೂಡ ಜ್ಞಾನ ಅನ್ನುವ ರೀತಿಯಲ್ಲಿ ನಂಬಿಸುವಷ್ಟರ ಮಟ್ಟಿಗೆ. ಹೇಗೆ ಸೀತಾಮಾತೆಯನ್ನು ನಂಬಿಸಲು ರಾವಣಾಸುರ ಸನ್ಯಾಸಿಯ ವೇಷವನ್ನು ಹಾಕಿದ್ರು, ಹಾಗೆ ಈಗ ಕೆಲವರು ಹೆಸರು ಬಾಬಾರವರದ್ದೇ, ಮುಖವಾಡ ಬ್ರಹ್ಮಕುಮಾರದ್ದೇ, ಆದರೆ ಒಳಗಡೆ ಬರೀ ಆಸೆಗಳು, ಸ್ವಾರ್ಥ, ಇಚ್ಛೆಗಳಿಂದ ಕೂಡಿರುವ ಸೇವೆಯ ರೂಪದಲ್ಲಿ ಎಲ್ಲರನ್ನು ಕೂಡ ಮೂರ್ಖರನ್ನಾಗಿಸುವವರ ಸಂಖ್ಯೆ ಇವತ್ತು ಹೆಚ್ಚಾಗಿದೆ. ಕೆಲವರು ಹೆಸರಿಗಾಗಿ ಮಾಡ್ತಾ ಇದ್ದಾರೆ, ಕೆಲವರು ದುಡ್ಡಿಗಾಗಿ ಮಾಡ್ತಾ ಇದ್ದಾರೆ. ಹಣ ಸಂಪಾದನೆ ಆಗಬೇಕು, ಹೆಸರು ಸಂಪಾದನೆ ಆಗಬೇಕು, ಜನರನ್ನು ಮೆಚ್ಚಿಸಬೇಕು, ಜನಗಳಿಂದ ಜೈಕಾರ ತಗೊಳ್ಬೇಕು, ಸ್ಥಾನಮಾನಗಳನ್ನು ಇರಬೇಕು. ಈ ಒಂದು ಉದ್ದೇಶಗಳಿಂದ ಬಾಬಾರವರ ಒಂದೊಂದು ಮಹಾವಾಕ್ಯಗಳನ್ನು ಸೇರಿಸಿ ಅದಕ್ಕೆ ರಂಗು ರಂಗಿನ ಕತೆಗಳನ್ನು ಕಟ್ಟಿ ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನೇ ಜನಗಳ ತಲೆಗೆ ತುಂಬುವಂತಹ ಕೆಲಸವನ್ನು ಈಗ ಮಾಡ್ತಿದ್ದಾರೆ. ಜ್ಞಾನಿಗಳನ್ನು ಮೂರ್ಖರಾಗಿಸಲು ಬಣ್ಣದ ಮರುಳು ಮಾತುಗಳೇ ಸಾಕು, ಮತ್ತಾವುದು ಬೇಕಾಗೋದಿಲ್ಲ. ಯಾಕೆ ಅಂದರೆ ನಾವು ಜ್ಞಾನಿ ಮಕ್ಕಳಿಗೆ ಆಸಕ್ತಿ ಇರುತ್ತೆ, ಏನಾದರೂ ಕೇಳಬೇಕು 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 ಅಂತ. ಅದರಲ್ಲಿ ಬರೀ ಕೇಳಬೇಕು ಅಂತಿರಲ್ಲ, ಹೊಸತದದ್ದು ಕೇಳಬೇಕು, ಗೊತ್ತಿರೋದನ್ನು ಕೇಳಬೇಕು, ಅಥವಾ ಏನೋ ಗೊತ್ತಾಗದಂಗೆ ಹೇಳೋದನ್ನು ಕೇಳಬೇಕು. ಈ ರೀತಿಯಾಗಿ ಒಂದಷ್ಟು ಆಸಕ್ತಿಯನ್ನು ಬಂಡವಾಳ ಮಾಡಿಕೊಂಡು ಬಾಬಾರವರ ಹೆಸರನ್ನು ಬಳಸಿಕೊಂಡು ತಮ್ಮ ತಲೆಯಲ್ಲಿ ತುಂಬಿರುವ ಹಳೆಯ ಶಾಸ್ತ್ರದ ಜಿಡ್ಡುಗಟ್ಟಿದ ಆ ಅಸತ್ಯಗಳನ್ನು ಬಾಬಾರವರ ಕೋಟಿಂಗ್ ಮುಖಾಂತರ ನೀಟಾಗಿ ಚಾಕ್ಲೇಟ್ ಥರ ನಮಗೆ ತಿನ್ನಿಸ್ತಾರೆ. ಬಾಬಾ ಹೇಳಲಿಕ್ಕೆ ಬಂದಿರುವ ಸತ್ಯನೇ ಬೇರೆ ಇದೆ, ಆದರೆ ಇವತ್ತು ನಾವು ತಿಳ್ಕೊಂಡಿರೋ ರೀತಿನೇ ಬೇರೆ ಇದೆ. ಮತ್ತೆ ಯಥಾ ಪ್ರಕಾರ ಭಕ್ತಿ ಮಾರ್ಗದ ಕರ್ಮ ಸಿದ್ಧಾಂತ ಅವೇ ಇಲ್ಲಿ ರಾಜಿಸ್ತಿವೆ. ಆದರೆ ಇಲ್ಲಿ ಡ್ರಾಮಾ ಸಿದ್ಧಾಂತ, ನಾಟಕದ ಸಿದ್ಧಾಂತ, ಡ್ರಾಮಾ ಪಾಠ ಇಲ್ಲಿ ಪಕ್ಕ ಮಾಡಿಕೊಳ್ಬೇಕಾಗಿತ್ತು.
ಇಲ್ಲಿ ಆತ್ಮೀಯ ದೃಷ್ಟಿ ಪಕ್ಕ ಮಾಡಿಕೊಳ್ಬೇಕಾಗಿತ್ತು, ಸರ್ವ ಸಮಾನತೆಯನ್ನು ಪಕ್ಕ ಮಾಡಿಕೊಳ್ಬೇಕಾಗಿತ್ತು, ನಿರ್ದೋಷ ದೃಷ್ಟಿಯನ್ನು ಪಕ್ಕ ಮಾಡಿಕೊಳ್ಬೇಕಾಗಿತ್ತು, ನಿರಾಶೆಯಿಂದ ಇರಬೇಕಾಗಿತ್ತು. ಆದರೆ ಇದೆಲ್ಲದರ ಬದಲಾಗಿ ಕೇವಲ ಅಲ್ಲೊಂದು ಇಲ್ಲೊಂದು ಬಾಬಾರವರ ವಾಕ್ಯಗಳನ್ನು ತೆಗೆದುಕೊಂಡು ಅವುಗಳಿಗೆ ಶುಗರ್ ಕೋಟಿಂಗ್ ಮಾಡಿ, ಚಾಕ್ಲೇಟ್ ಥರ ಅಂದ ಚಂದದ ಪ್ಯಾಕಿಂಗನ್ನು ಮಾಡಿ, ನೀಟಾಗಿ ಯಾವುದೋ ಶಾಸ್ತ್ರದ, ಯಾವುದೋ ಹಳೆಯ ಕಾಲದ ಭಕ್ತಿ ಮಾರ್ಗದ ಒಂದು ಕತೆಗಳನ್ನು ಇಟ್ಟುಕೊಂಡು ನಮ್ಮನ್ನಿಲ್ಲಿ ಮೂರ್ಖರನ್ನಾಗಿ ಮಾಡಿಸ್ತಾರೆ, ಗಾಬರಿಯಲ್ಲಿ ತರ್ತಾರೆ, ಇರುವ ಜ್ಞಾನವನ್ನು ಬಿಟ್ಟು ನಮ್ಮ ದಿಕ್ಕನ್ನು ತಪ್ಪಿಸ್ತಾರೆ. ಹಾಗಾಗಿ ಈಗ ನಾವು ಮೂರ್ಖರಾಗುವುದು ತುಂಬ ಸುಲಭವಾಗುತ್ತೆ. ನಮ್ಮನ್ನು ಮೂರ್ಖರನ್ನಾಗಿಸುವುದು ಕೂಡ ಅವರಿಗೆ ತುಂಬ ಸುಲಭ. ಯಾಕೆ ಅಂದರೆ ನಮಗೆ ಭಾವನೆಗಳಿದೆ, ಬಾಬಾರವರ ಬಗ್ಗೆ ಅತಿಯಾದ ಅಭಿಮಾನ ಇದೆ. ಅದಲ್ಲದೆ ಏನು ಹೇಳಿದರೂ ಕೂಡ ಕೇಳುವಂಥ ಆಸಕ್ತಿ, ಉತ್ಸಾಹವನ್ನು ತೋರಿಸುವ ಭರದಲ್ಲಿ ನಾವು ಇದ್ದೇವೆ. ಹಾಗಾಗಿ ಇದನ್ನೇ ಬಂಡವಾಳ ಮಾಡಿಕೊಂಡು ಮಾತಿನಲ್ಲಿ ಮರಳು ಮಾಡಿ ಜ್ಞಾನದ ದಾರಿಯನ್ನು ತಪ್ಪಿಸುವವರ ಸಂಖ್ಯೆ ತುಂಬ ಇರುವುದರಿಂದ ಎಷ್ಟು ರಂಗು ರಂಗಿನಿಂದ ಹೇಳ್ತಿದ್ದಾರೆ, ಎಷ್ಟು ಕತೆಗಳಿಂದ ಹೇಳ್ತಿದ್ದಾರೆ, ಎಷ್ಟು ಉದಾಹರಣೆಗಳಿಂದ ಹೇಳ್ತಿದ್ದಾರೆ, ಎಷ್ಟು ಜೋರಾಗಿ ಹೇಳ್ತಿದ್ದಾರೆ ಅನ್ನೋದು ಮುಖ್ಯ ಆಗಬಾರ್ದು. ಭಗವಂತ ಏನು ಹೇಳಿದಾರೋ ಅದನ್ನೇ ಹೇಳ್ತಾ ಇದ್ದಾರೋ, ಭಗವಂತನ ಉದ್ದೇಶ ಇವರಿಗೆ ಸರಿಯಾಗಿ ಅರ್ಥ ಆಗಿದೆಯೋ, ಭಗವಂತ ಹೇಳಿರುವಂತೆ ಇವರು ನಿರಹಂಕಾರಿಯಾಗಿ ನಿಸ್ವಾರ್ಥವಾಗಿಯೇ ಹೇಳ್ತಾ ಇದ್ದಾರೆಯೋ, ಭಗವಂತ ಎಷ್ಟು ಹೇಳಿದಾರೋ ಅಷ್ಟನ್ನು ಮಾತ್ರನೇ ಹೇಳ್ತಾ ಇದ್ದಾರೋ, ಇವು ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಮೂಲ ಗುರಿಯಿಂದ ನಿಮ್ಮನ್ನು ದೂರ ಸರಿಸಿ, ದಿಕ್ಕನ್ನೇ ಬದಲಿಸಿ, 1000 ಕಿಲೋಮೀಟರ್ ಗಟ್ಟಲೆ ಸ್ಪೀಡಲ್ಲಿ ಓಡ್ತಾ ಇರುವ ಒಂದು ವಾಹನಕ್ಕೆ ಜಸ್ಟ್ ಒಂದು ಟ್ರ್ಯಾಕ್ ಚೇಂಜ್ ಆದರೆ ಸಾಕು, ಟ್ರೈನಿಗೆ ಒಂದೇ ಒಂದು ಹಳಿಯನ್ನು ಚೇಂಜ್ ಮಾಡಿಬಿಟ್ರೆ ಸಾಕು, ಅದೇ 1000 ಕಿಲೋಮೀಟರ್ ಸ್ಪೀಡಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಸಾಗಲಿಕ್ಕೆ ಆರಂಭ ಆಗುತ್ತೆ. ಹೇಗೋ ಹಾಗೆ ನಾವು ಬಲೆ ಬಾಬಾರವರ ಮಕ್ಕಳಾಗಿರ್ಬೋದು, ಜ್ಞಾನಿಗಳಾಗಿರ್ಬೋದು, ಕೋರ್ಸ್ ತಗೊಂಡಿರ್ಬೋದು, ಆದರೆ ಇವತ್ತು ಜನಗಳು ಸಿಳ್ಳೆ ಹಾಕ್ತಾರೆ, ಜನಗಳು ಚಪ್ಪಾಳೆ ತಟ್ತಾರೆ, ತುಂಬ ಜನಗಳು ಇವರನ್ನು ಫಾಲೋ ಮಾಡ್ತಾರೆ ಅಂತ ನಾವು ಹೋದರೆ ಖಂಡಿತವಾಗಿ ಮುಂದೆ ಪ್ರಪಾತ ಕಟ್ಟಿಟ್ಟ ಬುತ್ತಿ. ಯಾಕೆ ಅಂತಂದರೆ ಇವತ್ತು ವಾಸ್ತವ ಸತ್ಯ ಏನಿದೆ ಅಂದರೆ, ಇರುವ ಸತ್ಯದರಿಂದ ನಮ್ಮೆಲ್ಲದರನ್ನು ಬದಲು ಮಾಡಿ ಗುರಿಯಿಂದ ವಿಮುಖಗೊಳಿಸಿ ಪಾತ್ರ ಅಭಿಮಾನವನ್ನೇ ತುಂಬಿ ವಿನಾಶದ ಭಯವನ್ನು ಹುಟ್ಟಿಸಿ ನಮ್ಮ ಭಯವನ್ನೇ ಬಂಡವಾಳ ಮಾಡಿಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇರೋದು ನಮಗ್ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇದೇ ಕೆಲಸ ಇವತ್ತು ನಡೀತಾ ಇರೋದು. ಬಾಬಾರವರ ಹೆಸರಲ್ಲಿ, ಮುರಳಿಯ ಹೆಸರಲ್ಲಿ, ಜ್ಞಾನದ ಹೆಸರಲ್ಲಿ, ಶ್ರೀಮತದ ಹೆಸರಲ್ಲಿ ಮತ್ತು ರಂಗು ರಂಗಿನ ಮಾತುಗಳಲ್ಲಿ ನಮ್ಮನ್ನು ಬಕ್ರ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂದರೆ ನಾವು ಜ್ಞಾನಿಗಳಾಗಲಿಕ್ಕೆ ಹೇಗೆ ಸಾಧ್ಯ? ನಾವು ತ್ರಿನೇತ್ರಿಗಳಾಗಲಿಕ್ಕೆ ಹೇಗೆ ಸಾಧ್ಯ? ನಾವು ತ್ರಿಮೂರ್ತಿಗಳಾಗಲಿಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ಯಜ್ಞದ ಆದಿಯ ಕರ್ತವ್ಯನೇ ಬೇರೆ, ಯಜ್ಞದ ಅಂತ್ಯದ ಕರ್ತವ್ಯನೇ ಬೇರೆ ಇದೆ. ಈಗಲೂ ಕೂಡ ನಾವು ಕಣ್ಣು ಮುಚ್ಚಿಕೊಂಡು ಅಂಧಾಭಿಮಾನದಿಂದ ಹೋಗ್ತಾ ಹೋದರೆ ಯಾರು ಮುಂದೆ ನಮ್ಮ ಜೊತೆ ಇರೋದಿಲ್ಲ. ನಮಗೆ ನಾವೇ ಆಸರೆ. ಬಾಬಾರವರು ಕೊಟ್ಟಿರುವ ಜ್ಞಾನವೇ ನಮಗೆ ಆಸರೆ, ನಮ್ಮ ತಿಳುವಳಿಕೆಯೇ ನಮಗೆ ಆಸರೆ. ಇದನ್ನೇ ಅರಿವೇ ಗುರು ಅಂತ ಹೇಳಲಾಗುತ್ತೆ. ಅಂತಿಮದಲ್ಲಿ ಎಲ್ಲರೂ ಕೈ ಬಿಡಲೇಬೇಕಾಗತ್ತೆ, ಪರಮಾತ್ಮನೂ ಸಹ. ಅವರ ಪಾತ್ರ ಮುಗೀತು ಅಂದರೆ ಅವರೂ ಹಿಂದೆ ಸರಿಬೇಕಾಗತ್ತೆ. ಆದರೆ ಎಲ್ಲವೂ ಕೈ ಬಿಡುವ ಮೊದಲೇ ನಾವು ಸತ್ಯವನ್ನು ಅರ್ಥ ಮಾಡಿಕೊಂಡು ಸ್ಮೃತಿಯ ಸಾರದಲ್ಲಿ ಬಂದು ನೆಲೆ ನಿಲ್ಲಬೇಕು. ಅದು ಒಂದೇ ನಮಗೆ ರಕ್ಷಾ ಕವಚ. ಎಷ್ಟು ಬಾಬಾರವರು ನಮ್ಮನ್ನು ಆತ್ಮದ ಕಡೆ ತೆಗೆದುಕೊಂಡು ಹೋಗಲಿಕ್ಕೆ, ನಿರಾಕಾರದ ಕಡೆ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಡ್ರಾಮಾ ಸತ್ಯವನ್ನು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಡ್ರಾಮಾ ಎಕ್ಯುರೇಟ್, ಡ್ರಾಮಾ ಊಬಹು, ಡ್ರಾಮಾ ಪರ್ಫೆಕ್ಟ್, ಡ್ರಾಮಾ ಪೂರ್ವ ನಿಯೋಜಿತ, ಎಲ್ಲ ಡ್ರಾಮಾ ಅನುಸಾರ ಅಂತ ಈ ಪಾಠವನ್ನು ಅರ್ಥ ಮಾಡಿಸ್ಲಿಕ್ಕೆ ಬಂದರೆ, ಹಿಂದೆ ನಾವು ಭಕ್ತಿ ಮಾರ್ಗದಲ್ಲಿ ಹೇಳ್ತಿದ್ವಿ, ಈಗ ಯಾಕೆ ನಡೆಯುತ್ತೆ, ಹಾಗ್ಯಾಕೆ ನಡೆಯುತ್ತೆ, ಬಾಬಾ ಭಗವಂತ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ರೆ, ಏನೆಲ್ಲ ಪ್ರಶ್ನೆಗಳಲ್ಲಿ ನಾವು ಅಥವಾ ಮಾಡಿದ್ದುಣ್ಣೋ ಮಾರಾಯ ಅನ್ನುವ ಕರ್ಮ ಸಿದ್ಧಾಂತವನ್ನು ಬ್ಲೈಂಡಾಗಿ ಒಪ್ಪಿಕೊಂಡು ಯಾರ ಮೇಲೆ ಆರೋಪಗಳನ್ನು ಹಾಕಿಕೊಂಡು ಹಾಕಿಕೊಂಡು ಬಂದು ಏನು ರೂಢಿ ಇತ್ತು, ಇವತ್ತೂ ಕೂಡ ನಮಗಿನ್ನೂ ದೋಷ ದೃಷ್ಟಿ ಅದು ಹೋಗ್ತಾ ಇಲ್ಲ.
ಇಲ್ಲಿ ಯಾರೂ ಕೂಡ ಏನೂ ಮಾಡಲಿಕ್ಕೆ ಬಂದವರಲ್ಲ, ಎಲ್ಲರೂ ಕೂಡ ಪರ್ಫೆಕ್ಟ್ ಆಗಿರುವ ಆತ್ಮರೇ. ಅವರವರ ಪಾತ್ರವನ್ನು ನಿಭಾಯಿಸಲು ಮಾತ್ರ ಇಲ್ಲಿ ಬಂದಿದ್ದಾರೆ. ಸತ್ಯುಗದ ಆದಿಯಿಂದ ಈ ಅಂತ್ಯದವರೆಗೂ ಕೂಡ ಯಾರೊಬ್ಬರೂ ಕೂಡ ಇಲ್ಲಿ ಒಂದು ಅಪ್ಪಿ ತಪ್ಪಿಯೂ ಮಿಸ್ಟೇಕನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸತ್ಯ ಅರ್ಥ ಮಾಡಿಕೊಳ್ಳುವುದೇ ಜ್ಞಾನ. ಇದನ್ನು ಅರ್ಥ ಮಾಡಿಕೊಂಡವರಷ್ಟೇ ಸ್ಥಿರವಾಗಿ, ಅಚಲವಾಗಿ, ಸಾಕ್ಷಿಯಾಗಿ ಇನ್ನು ಮುಂದೆ ಇರಲಿಕ್ಕೆ ಸಾಧ್ಯ. ಆದರೆ ಈ ಸತ್ಯವನ್ನು ತಿಳಿಸದೆ ಕರ್ಮ ಸಿದ್ಧಾಂತದ ಜಾಗಟೆಯನ್ನು ಬಾರಿಸಿ ಬಾರಿಸಿ ಇನ್ನೂ ನಮ್ಮನ್ನು ಭಯದಲ್ಲಿ ತಂದು ಏನೋ ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ, ಸಂಕಲ್ಪ ಸಿದ್ಧಿ ಇನ್ನೊಂದು ಮತ್ತೊಂದು ಅಂತ. ಯಾರು ಯಾಕೆ ಸಂಕಲ್ಪ ಸಿದ್ಧಿ ಮಾಡಿಕೊಳ್ಳಬೇಕಾಗಿದೆ? ಈಗ ಎಲ್ಲವೂ ಡ್ರಾಮಾ ನಿಯಮ ಅನುಸಾರ, ಪಾತ್ರ ಅನುಸಾರ ಎಲ್ಲವೂ ನಡೀತಾ ಇದೆ. ಆಗಬೇಕಾಗಿರೋದು ಈಗ ಸಾಕ್ಷಿ, ತಿಳಿಬೇಕಾಗಿರೋ ಸತ್ಯ ತಿಳಿಬೇಕು, ಸ್ಮೃತಿ ಸ್ವರೂಪರ ಆಗಬೇಕು, ಎಲ್ಲವೂ ಸಾಕ್ಷಿಯಾಗಿ ನೋಡಬೇಕು. ಆದರೆ ಈಗೇನು ಮಾತಾಡ್ತಾ ಇದ್ದೀವಿ, ಈ ವರದಾನವೂ ಕೂಡ ಎಷ್ಟು ಜನಗಳಿಗೆ ಅರ್ಥ ಆಗಬೇಕು ಅದು ಕೂಡ ಪಾತ್ರದಲ್ಲಿದೆ. ಎಷ್ಟು ಜನಗಳು ಮೋಡಕ್ಕೆ ಗಾಬರಿ ಆಗಬೇಕು ಅದು ಕೂಡ ಪಾತ್ರದಲ್ಲಿ ನಿಶ್ಚಿತವಾಗಿದೆ. ಇವರೆಲ್ಲ ಹಿಂಗೆ ಮಾಡಿಬಿಡ್ತಾ ಇದ್ರೆ ಅಂತ ನಾವು ಅಂದುಕೊಂಡ್ರೆ ನಾವು ಕೂಡ ಮತ್ತೆ ದೋಷ ದೃಷ್ಟಿಯಲ್ಲೇ ಬಂದಂಗಾಗತ್ತೆ. ಆದರೆ ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತ ಇರೋದ್ರಿಂದ ಇಲ್ಲಿ ಕೆಲವರು ದಾರಿ ತಪ್ಪಲೇಬೇಕಾಗಿದೆ ಡ್ರಾಮಾ ಅನುಸಾರ. ಹಾಗಾಗಿ ನಮಗೆ ನಾವು ಚೆಕ್ ಮಾಡ್ಕೊಳ್ಬೇಕು, ಪಾತ್ರದಲ್ಲಿರೋರು ಯಾರು, ಸಾರದಲ್ಲಿ ಬರೋರಿದ್ದೀವಿ, ಯಾರು ಯಥಾರ್ಥದಲ್ಲಿ ಬರೋರಿದ್ದೀವಿ, ಯಾರು ಬಾಪ್ ಸಾಮಾನ ಆಗೋರಿದ್ದೀವಿ, ಯಾರು ಆತ್ಮಿಕ ದೃಷ್ಟಿಯಲ್ಲಿ ಬಂದು ಸಾಕ್ಷಿಯಾಗಿ ಫರಿಸ್ತಿಯಾಗಿ ಅಂತಿಮ ಸೇವೆಯಲ್ಲಿ ಭಾಗವಹಿಸುವ ಪಾತ್ರವನ್ನು ಯಾರು ನಿಭಾಯಿಸಬೇಕಾಗಿದೆ ಅವರಿಗಿದು ಅರ್ಥ ಆಗುತ್ತೆ, ಅವರು ಇದನ್ನು ಅಳವಡಿಸಿಕೊಳ್ತಾರೆ. ಉಳಿದವರಿಗೆ ಡ್ರಾಮಾ ಅನುಸಾರ ಅವರಿಗೆ ಇರೋದಿಲ್ಲ. ಹಾಗಾಗಿ ನಾವು ಕೂಡ ಈಗ ಡ್ರಾಮಾ ಅನುಸಾರ ಅದನ್ನು ಎಲ್ಲರಿಗೂ ತಿಳಿಸುವ ಪ್ರಯತ್ನವನ್ನು ಮಾಡೋಣ. ಡ್ರಾಮಾ ಅನುಸಾರ ಯಾರು ಅದನ್ನು ಅಳವಡಿಸ್ಕೋಬೇಕು, ಯಾರು ಯಾವುದನ್ನು ಕೇಳಬೇಕು ಅದನ್ನು ಕೇಳ್ತಾರೆ. ಯಾವುದೇ ಒಂದು ಕ್ಲಾಸನ್ನು ಕೇಳಬೇಕಾದ್ರೆ, ಯಾರದ್ದೇ ಒಂದಷ್ಟು ಮಾತುಗಳನ್ನು ನಾವು ಕೇಳಬೇಕಾದ್ರೆ, ಆತ್ಮದ ಸ್ಮೃತಿಯ ಗುರಿಯಿಂದ ನಮ್ಮನ್ನು ದೂರ ಮಾಡೋದಿದ್ರೆ ಅಂಥ ಕ್ಲಾಸ್ಗಳನ್ನು ಕೇಳಬೇಡಿ. ಪಾತ್ರದ ವೈಭವೀಕರಣ ಇರುವಂಥ ಕ್ಲಾಸ್ಗಳನ್ನು ಕೇಳಬೇಡಿ. ಪದವಿಯ ವೈಭವೀಕರಣ ಇರುವಂಥ ಕ್ಲಾಸ್ಗಳನ್ನು ಕೇಳಬೇಡಿ. ಭಯದ ವೈಭವೀಕರಣ ಇರುವಂಥ ಕ್ಲಾಸ್ಗಳನ್ನು ಕೇಳಬೇಡಿ. ಬಹಳ ಸರಳವಾಗಿದೆ ಜ್ಞಾನ. ನನ್ನ ಆತ್ಮ, ನನ್ನ ತಂದೆ ಪರಮಾತ್ಮ, ನಾವೆಲ್ಲ ಪಾತ್ರಧಾರಿಗಳು. ಇದು ಒಂದು ಸೃಷ್ಟಿ ನಾಟಕ. ಇಷ್ಟು ಸಂಕ್ಷಿಪ್ತವಾಗಿ, ಸಾರವಾಗಿ ಮತ್ತು ಬಹಳ ಶಾಂತವಾಗಿ ಇರುವಂಥ ಜ್ಞಾನವನ್ನು ಇಲ್ಲ ಸಲ್ಲದ ಅಲೆಗಳನ್ನು ಎಬ್ಬಿಸಿಕೊಂಡು ನಮಗ ನಾವೇ ಸುಂಟರಗಾಳಿ ಸುಳಿಗಳನ್ನು ಎಬ್ಬಿಸಿಕೊಂಡು ಚಂಡಮಾರುತದ ಹಾಗೆ ಕೊಚ್ಚಿ ಹೋಗದೆ ನಮ್ಮನ್ನು ನಾವಿಟ್ಟುಕೊಳ್ಳಬೇಕು ಅಂದರೆ ಬಹಳ ಸರಳವಾಗಿರುವ ಜ್ಞಾನವನ್ನು ಸಹಜವಾಗಿ ಅರ್ಥೈಸಿಕೊಂಡು ಸಾಕ್ಷಿಯಾಗುವುದರಲ್ಲಿಯೇ ಜಾಣತನ ಇದೆ. ಇದನ್ನು ಬಿಟ್ಟು ಇನ್ನೇನೋ ಸ್ವರ್ಗ ತಿಳ್ಕೊಳ್ಬೇಕು, ಇನ್ನೇನೋ ವಿನಾಶ ತಿಳ್ಕೊಳ್ಬೇಕು, ಇನ್ಯಾವುದೋ ಜನ್ಮವನ್ನು ತಿಳ್ಕೊಳ್ಬೇಕು, ಈ ಹುಚ್ಚು ವಿಸ್ತಾರದಲ್ಲಿ ಹೋಗಿ ನಿಮ್ಮ ಸ್ಮೃತಿಯನ್ನು ನೀವು ಮರೆಯದಿರಿ. ಆತ್ಮಿಕ ಸ್ವಸ್ಮೃತಿಯಲ್ಲಿ ಇದ್ದು ಸಾಕ್ಷಿಯಾಗಿ ಯಾವ ಮಾತುಗಳಿಗೂ, ಯಾವ ಬೆಣ್ಣೆಯ ಮಾತುಗಳಿಗೂ, ಉಪ್ಪು ಖಾರದ ಮಾತುಗಳಿಗೂ, ರೋಚಕ ಮಾತುಗಳಿಗೂ, ರಂಗು ರಂಗಿನ ಮಾತುಗಳಿಗೂ ಬಲಿಯಾಗದೆ, ಹಳೆಯ ಶಾಸ್ತ್ರದ ಮಾತು ಕತೆಗಳಿಗೆ ಕಟ್ಟು ಬೀಳದೆ ಸತ್ಯವಾದ ಸಾರಜ್ಞಾನವನ್ನು ಅರಿತು ಸ್ಮೃತಿ ಸ್ವರೂಪರಾಗುವುದರಲ್ಲಿಯೇ ನಮ್ಮ ಜಾಣತನವಿದೆ. ಇದನ್ನೇ ಸಿದ್ಧಿ ಸ್ವರೂಪರಾಗುವುದು ಅಂತ ಬಾಬರವರು ತಿಳಿಸಿದ್ದಾರೆ. ಇನ್ನು ಮುಂದೆ ಮುಂದೆ ಬರ್ತಾರೆ ನಿಮ್ಮನ್ನು ಎಲ್ಲ ಬಹಳ ಪ್ರಭಾಂಡ ಪಂಡಿತರು ಅನ್ನೋ ಥರ ತೋರಿಸಿಬಿಟ್ಟು ನಿಮ್ಮ ದಿಕ್ಕನ್ನೇ ಬದಲು ಮಾಡಿ ಇಲ್ಲಿ ತನಕ ಇರುವ ಎಲ್ಲ ನಂಬಿಕೆಗಳನ್ನೇ ದೂರ ಮಾಡಿ ಮತ್ತು ಅದೇ ಭಕ್ತಿ ಮಾರ್ಗದ ಭಯದ ಕೂಪದಲ್ಲಿ ನಿಮ್ಮನ್ನು ಹಾಕಿದರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ. ಹಾಗಾಗಿ BK ಅಂತಂದರೆ ಬಿ ಕೇರ್ಫುಲ್. ಈ ಥರ ನಾವು ಅರ್ಥ ಮಾಡಿಕೊಳ್ಳೋಣ. ಯಾಕೆ ಅಂದರೆ ಸ್ವಯಂ ಪರಂಪಿತ ಪರಮಾತ್ಮ ಆಜ್ಞೆ ಮಾಡಿರೋದು ನಿಮ್ಮನ್ನು ಆತ್ಮ ಅಭಿಮಾನಿಗಳಾಗಿ ಸಾರದಲ್ಲಿ ಬನ್ನಿ, ಸ್ವಮಾನದಲ್ಲಿ ಬನ್ನಿ, ಸ್ವರೂಪದಲ್ಲಿ ಬನ್ನಿ, ಸ್ವಸ್ಮೃತಿಯಲ್ಲಿ ಬನ್ನಿ ಅಂತ, ಸ್ವ ಅಭಿಮಾನಿಗಳಾಗಿ ಅಂತ. ಆದರೆ ಇವತ್ತು ಇದಕ್ಕೆ ಸಂಬಂಧಪಟ್ಟದ್ದು ಸ್ವ ಅಂದ್ರೇನು? ಆತ್ಮ. ಆತ್ಮಕ್ಕೆ ಸಂಬಂಧಪಟ್ಟದ್ದು ಎಷ್ಟು ಕೇಳ್ತಾ ಇದ್ದೀವಿ ಮತ್ತು ನಮಗೆ ಎಷ್ಟು ಗೊತ್ತಿದೆ? ಆತ್ಮದ ಆಳ ಅಗಲ ನಿಮಗೆ ಕೇಳಿದ್ರೆ 4-5 ಪಾಯಿಂಟ್ಸ್ ಮೇಲೆ ನಿಮಗೆ ಯಾರಿಗೂ ಕೂಡ ಬರಲ್ಲ. ಇದನ್ನು ನಾನು ಎಲ್ಲಿ ಬೇಕಾದರೂ ಕೈ ಎತ್ತಿ ಹೇಳ್ತೇನೆ. ಆದರೆ ಅದೇ ಪಾತ್ರದ ವಿಸ್ತಾರದ ಬಗ್ಗೆ ನಿಮಗೆ ಯಾವುದು ಸಂಬಂಧನೇ ಇಲ್ಲೋ, ನಿಮಗೆ ಯಾವುದು ಅವಶ್ಯಕತೆಯೇ ಇಲ್ಲೋ ನಿಮ್ಮ ಸ್ಥಿತಿಗೆ, ಅದರ ಬಗ್ಗೆ, ಸ್ವರ್ಗದ ಬಗ್ಗೆ, ವಿನಾಶದ ಬಗ್ಗೆ, ಬ್ರಹ್ಮನ ಬಗ್ಗೆ, ಮಮ್ಮಾರವರ ಬಗ್ಗೆ, ಕೃಷ್ಣನ ಬಗ್ಗೆ, ಮರುಜನ್ಮದ ಬಗ್ಗೆ, ಸೂಕ್ಷ್ಮತನದ ಬಗ್ಗೆ ಎಷ್ಟೆಲ್ಲ ವಿಚಾರಗಳು ವಿಸ್ತಾರದಲ್ಲಿ ಹೋಗಿ ನಿಮ್ಮನ್ನು ಹೌಹಾರಿಸಿ, ಪ್ರಶ್ನೆಗಳಲ್ಲಿ ನಿಮ್ಮನ್ನು ಕುಂದರಿಸಿ ನಿಮಗೆ ಗೊಂದಲ ಉಂಟು ಮಾಡುವಂಥವರದ್ದೇ ಆಶ್ಚರ್ಯಕರವಾಗಿ ನೀವು ಗರಬಡದವರಂತೆ ಅವರ ಮಾತುಗಳನ್ನು ಕೇಳೋದೇ ಮಾತುಗಳ ಮೋಡಗಳಿಗೆ ಗಾಬರಿಯಾಗೋದು ಅಂತ ಹೇಳ್ತಾರೆ ಬಾಬಾ. ಅದಕ್ಕೆ ಆತ್ಮದ ಆಳದಲ್ಲೇ ಹೋಗಿ ನಿಮ್ಮನ್ನು ಯಾವುದು ಆತ್ಮಕ್ಕೆ ಹತ್ತಿರ ಮಾಡುತ್ತೋ ಅಂಥ ಕ್ಲಾಸ್ಗಳನ್ನು ಮಾತ್ರ ಕೇಳಿ. ನಿಮ್ಮ ಸ್ವಸ್ಮೃತಿಗೆ, ಸ್ವಧರ್ಮಕ್ಕೆ, ಸ್ವಮಾನಕ್ಕೆ, ಸ್ವರೂಪಕ್ಕೆ ಹತ್ರ ಮಾಡುತ್ತೋ ಅಂಥ ಮಾತುಗಳನ್ನು ಕೇಳಿ ನಿಸ್ಸಂಕಲ್ಪರಾಗಿ, ನಿಶಬ್ದರಾಗಿ, ಕರ್ಮಾತೀತರಾಗಿ. ಇದೇ ಆತ್ಮಾಭಿಮಾನಿಯ ಲಕ್ಷಣವಾಗಿದೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ, ಈ ಸಾರದಲ್ಲಿ ಬರೋಣ. ಯಾರೊಬ್ಬರ ಮಾತಿಗೂ ಬೆರಗಾಗದೆ ಯಾರೊಬ್ಬರ ಮಾತಿಗೂ ಗಾಬರಿಯಾಗದೆ ನನ್ನ ಅಚಲವಾದ ಸ್ಥಿರವನ್ನು ಸಾರದಲ್ಲಿ ನಾನು ಬಂದು ಸಾಕ್ಷಿಯಾಗೋದರ ಕಡೆಗೆ ಗಮನ ಕೊಟ್ಟಾಗ, ಬ್ರಹ್ಮ ಬಾಬರವರಂತೆ ನಿರಂತರವಾದಂಥ ಅಭ್ಯಾಸವನ್ನು ಮಾಡಿದಾಗ ಖಂಡಿತವಾಗಿ ನಾವೂ ಸಹ ಬ್ರಹ್ಮ ಬಾಬರವರ ಥರ ಅವ್ಯಕ್ತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಸಾಕ್ಷಿಯಾಗಿ ಸಂಪನ್ನ ಆಗಲಿಕ್ಕೆ ಸಾಧ್ಯ ಇದೆ. ಈ ಒಂದು ಅವ್ಯಕ್ತ ಮಾಸದಲ್ಲಿ ಬ್ರಹ್ಮ ಬಾಬರವರ ಸಮಾನ ಆಗುವಂಥ ಪ್ರತಿಜ್ಞೆಯನ್ನು ಇವತ್ತು ನಾವು ಮಾಡೋಣ. ಯಾವುದೇ ಭಕ್ತಿ ಮಾರ್ಗದ ಕಥೆಗಳಿಗೆ ಮರುಳಾಗದೆ, ಯಾವುದೇ ಕರ್ಮ ಸಿದ್ಧಾಂತಕ್ಕೆ ಭಯಗೊಂಡು ಬಲಿಯಾಗದೆ, ಡ್ರಾಮಾ ಸತ್ಯವನ್ನು ಅರ್ಥ ಮಾಡಿಕೊಂಡು ಸಾರದಲ್ಲಿ ಬಂದು ನಾನು ಆತ್ಮ, ನೀನು ಆತ್ಮ, ನಮ್ಮ ತಂದೆ ಪರಮಾತ್ಮ, ಎಲ್ಲರೂ ನಿರ್ದೋಷಿಗಳು, ಎಲ್ಲವೂ ನಿರ್ದೋಷದಿಂದ ಕೂಡಿದೆ ಎನ್ನುವ ಸತ್ಯದಲ್ಲಿ ಬಂದು ತಿಳಿಯಾದ ಶಾಂತಿಯಲ್ಲಿ ನಮ್ಮನ್ನು ನಾವು ನೆಲೆಗಳಿಸಿಕೊಳ್ಳುವುದೇ ನಿಜವಾದ ಜ್ಞಾನವಾಗಿದೆ. ಈ ಒಂದು ಸತ್ಯದಲ್ಲಿ ಬರೋಣ, ಸಿದ್ಧಿ ಸ್ವರೂಪರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಬ್ರಹ್ಮ ಬಾಬರವರಿಗೆ ಅರ್ಪಿಸಿ ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.